ಲಾ ಲ ಲ ಲ ಲಾ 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 ಲ ಲ ಲ ಲಾ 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 ಲ ಲ ಲ ಲಾ ಲಾ.
ಏನ್ ಮಾಡಕತ್ತೀರಿ ಸರೋಜಕ್ಕರ?
ಓ ಬರ್ರಿ ಬರ್ರಿ ನಾಗವಕ್ಕಾರ, ಬರ್ರಿ. ಇಲ್ಲೇ ಕಸ ಹುಡ್ಗಾತಿದ್ನಿ ರೀ. ನೀವು ಬಂದಿಟ್ಟು ನೋಡ್ರಿ.
ಹೌದ್ರಿ, ಮನ್ಯಾಗ ಸ್ವಲ್ಪ ಟಮಾಟಿ ಖಾಲಿ ಆಗಿದ್ದು ರೀ, ಒಂದೆರಡು ಟಮಾಟಿ ಕೊಡ್ರಲ್ಲ.
ಏ ಬರ್ರಿ ಯಾಕಾರ ಬರ್ತ ಕೊಡ್ತೀನಿ ಬರ್ರಿ.
ಏನ್ರಿ ಸರೋಜಕ್ಕರ, ನೀವು ಕಸ ಗುಡ್ಸಾತಿದ್ರಲ್ರಿ, ಅಲ್ಲಿ ನೋಡ್ರಿ ಅಲ್ಲಿ ಹಾವ.
ಅಯ್ಯಯ್ಯೋ ಹೌದಲ್ರಿ, ಹಾವ ಯಪ್ಪ.
ಅಯ್ಯಯ್ಯ, ಹಾವು ಬಂದೈತಲ್ರಿ, ತಡ್ರಿ ಯಾರನ್ನಾರ ಕರಿತೀನಿ. ಹಾಂ ಅನ್ನಾರ ಅನ್ನಾರ ಯಾರ ಬರ್ರಿ, ಇಲ್ಲ ಹಾವು ಬಂದೈತಿ.
ಹಾಂ, ಯಾಕ್ರಿ ಅಕ್ಕಾರ ಕರೆದ್ರಿ?
ನೋಡ್ರಿ ಅನ್ನಾರ, ಯಾವ್ದ ಹಾವು ಬಂದೈತಿ, ಸ್ವಲ್ಪ ನೋಡ್ರಿ ಅದನ್ನ.
ಹೌದ್ರಿ, ಬರ್ರಿ ಈ ಕಡೆ ಹಿಂದೆ ಬರ್ರಿ. ಅಕ್ಕಾರ ಒಂದು ಕಟ್ಟಿಗೆ ಇದ್ರ ತೊಗೊಂಬರ್ಲ.
ಐತ್ ತಡ್ರಿ ಐತ್ ತಡ್ರಿ, ತೋರಿ.
ಏ ತಡಿಯೋ ಮಾರ ತಡಿಯೋ. ಹಾಂ
ಯಾಕ್ರಿ ಮಾವರ?
ಅಲ್ವೇ, ಏನು ಮಾಡಕತ್ತಿರವೇ ನೀವು?
ಅಲ್ರಿ ಆಗಲೇ ಕಸ ಹುಡ್ಗಾಕತ್ತಿದ್ನಿ ರೀ, ಆ ಕಸ ಹುಡ್ಗೋತ್ನ್ಯಾಗ ಹಾವು ಬಂದೈತ್ರಿ. ಹಿಂಗಾಗಿ ಅವ್ರ ಅನ್ನಾರ್ನ ಕರೆದ್ವಿ ರೀ, ಅವ್ರು ಹೊಡ್ಯಾಕಂದ್ ನಿಂತಾರ್ರಿ.
ಹಾಂ ಬಂದೈತೆ, ಅದಕ್ಕೆ ಹೊಡಿದ? ಏ ತಡಿಯೋ ತಡಿಯೋ ತಮ್ಮ ತಡಿ. ಯಾಕ್ರಿ ಗೌಡ್ರ, ಹಾಂ ಬಂದೈತ್ರಿ ಮನೆ ಮುಂದೆ. ಹಾಂ, ಸಣ್ಣ ಸಣ್ಣ ಮಕ್ಕಳೆಲ್ಲ ಅಡ್ಡಾಡ್ತಿರ್ತಾರ, ಏನಾರ ಆದ್ರ? ಏ ಬೇಡ ಬೇಡಪ್ಪ, ಹೊಡ್ಯಾಕೋಬೇಡ, ಹಾವೆಲ್ಲ ಹೊಡ್ಯಾಕೋಬೇಡ. ನಾಗಪ್ಪ ಅದು ನಮ್ಮ ಮನೆದೇವ್ರ ಆಗ್ಬೇಕ, ಇಲ್ಲ ಹೊಡ್ಯಾಕೋಬೇಡ. ಹಂಗೆ ತೊಗೊಂಡು ಹೋಗಿ ಬೇರೆ ಕಡೆ ಬಿಟ್ಟು ಬಾ, ಅಲ್ಲಿ ಕಾಡಿದ್ದಲ್ಲಿ ಬಿಟ್ಟು ಬಾ. ಏ ಹಂಗ್ರಿ ಗೌಡ್ರ, ಇಲ್ಲೇ ಬಲ್ಲೇ ಬಂದೈತದ. ಏ ಬಿಟ್ಟು ಬಾರೋಪ್ಪ, ಅವು ಸಣ್ಣ ಮರಿ ಐತೆ, ಅದೇನು ಆಗೋದಿಲ್ಲ, ಏನು ಕೊಡಿದಿಲ್ಲ
ಏನ್ರಿ ಮಾವ್ರ ಹಿಂಗೆ ಅನ್ನಕತ್ತೀರಿ? ಹಾಂ, ಏನಕ್ಕೇನಾರ ಹೆಚ್ಚು ಕಮ್ಮಿ ಆತಂದ್ರಿ ನನ್ನ ಮಕ್ಳ ಓಡಾಡ್ತಿರ್ತಾವ್ರಿ ಇಲ್ಲಿ.
ಅಂಥದ್ದೇನು ಆಗೋದಿಲ್ಲ ಬೇವ. ನಾ ಯಾಕಷ್ಟು ತಲೆ ಕೆಡಿಸ್ಕೊಳಕತ್ತಿ? ನಾ ಸಣ್ಣಂದಿರ್ತಾಗಿತ್ತ ಇಷ್ಟು ಹಾವು ಬಂದ ಬರಾಕತ್ತಾವು, ಒಂದಿನನೂ ನಮ್ಮ ಮನೆ ಒಳಗೆ ಬಂದಿಲ್ಲ. ಅವು ಬರೋದು ಒಟ್ರಿಗೆ ಅಷ್ಟ ಬರ್ತಾವೆ. ತಲೆ ಕೆಡಿಸ್ಕೋಬೇಡ, ನಮ್ಮ ಮನಿದ ಆರಾಧ್ಯ ದೈವ ಅದ, ನಮ್ಮ ಮನೆ ದೇವ್ರದ. ಹಾಗೆಲ್ಲ ನಾವು ಹಾವಿಗೆಲ್ಲ ಹೊಡಿದಿಲ್ಲ, ಯಾವತ್ತೂ ಹೊಡೆದಿಲ್ಲ.
ಅಯ್ಯಯ್ಯ ಗೌಡ್ರ, ಹಂಗ್ಯಾಕಂತೀರಿ? ನಮ್ಮ ಮನ್ಯಾಗೂ ಬಂದಿತ್ರಿ ಮೊನ್ನೆ, ನಾವು ಮತ್ತೆ ಹೊಡೆದೀವ್ರಿ ಮತ್ತೆ. ಹಾಂ, ಭಯ ಆಕತ್ತಿಲ್ರಿ ಯಾವಾಗಾರ ಮನ್ಯಾಗ ಒಳಗೆ ಬಂದು ಕಡಿತಂದ್ರ.
ನೋಡವ್ವ, ನಿಮ್ಮ ಮನ್ಯಾಗ ಹೊಡಿತಿರ್ಬೋದು, ನಮ್ಮ ಮನೆತನದೊಳಗೆ ಹೊಡಿಯೋದಿಲ್ಲ ಅದ. ಏನ ಹಾವಂದ್ರ ಸಾಕ್ಷಾತ್ ನಾಗದೇವತೆ ಇದ್ದಂಗೆ ನಮ್ಗೆ. ಏನ ಅದಕ್ಕೆ ಬ್ಯಾಡ ತಮ್ಮ, ಹೊಡ್ಯಾಕೋಬೇಡ, ನೀವು ಹೋಗಿ ಇಲ್ಲಿಂದ. ಇಲ್ಲಾಂದ್ರೆ ಅದನ್ನ ಆತ ತಗೊಂಡು ಕಟ್ಟಿಗೆಲೆ ತೊಗೊಂಡೋಗಿ ಅಲ್ಲಿ ಬಿಟ್ಟು ಬಾ. ಗೌಡ್ರ ನೋಡ್ರಿ ಮತ್ತೆ.
ಹಾಂ ಮಾವಾರ, ನನಗೆ ಯಾಕೆ ಹೆದರಿಕೆ ಆಕತೈತ್ರಿ, ಹಂಗೆ ಬಿಟ್ಟು ಬಂದ್ರ ಅಂದ್ರೆ ಮತ್ತದು ವಾಪಸ್ ಇಲ್ಲೇ ಬಂತಂದ್ರೆ.
ಅಲ್ಲಿ ಬೇ ಹಂಗಂತಂದ್ರೆ ಒಂದು ಜೀವ ಸಾಯಿ ಹೊಡಿದೈತನ, ಅದು ನಮ್ಮಂಗೆ ಜೀವ. ಹಾಂ, ನಮಗೆ ಕೈಕಾಲು ಅದಾವ, ಮಾತಾಡಕ್ಕೆ ಬರ್ತೈತಿ, ವಿಚಾರ ಮಾಡ್ತೀವಿ, ಬುದ್ಧಿ ಕೊಟ್ಟನ್ ದೇವ್ರ ಮಾಡ್ತೀವಿ, ಅದಕ್ಕೇನು ಕೊಟ್ಟಿಲ್ಲ ದೇವ್ರ. ಹಾಂ, ಅದು ಒಂದು ಜೀವ ನಮ್ಮಂಗೆ. ಜೀವ ಸಾಯಿ ಹೊಡೆದ್ರೆ ಪಾಪ ಆತತ್ ಬೇ, ಹಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು.
ಹ್ಞೂ ಆಯ್ತು ತೋರಿ ಮಾವಾರ, ನೀವು ಹೆಂಗೆ ಅಂತೀರ ಹಂಗ್ರಿ.
ಹ್ಞೂ ಸರಿ. ಏ ಇವನ ಅದನ್ನ ಕಟ್ಟಿಗೆಲೆ ತೊಗೊಂಡು ಹೋಗಿ ಸ್ವಲ್ಪ ಆ ಕಡೆ ಇದ್ದಿದ್ದಲ್ಲೇ ಕಾಡು ಕಾಡು ಪ್ರದೇಶ ಇದ್ದಲ್ಲೇ ಬಿಟ್ಟು ಬಾರಪ್ಪ. ಹ್ಞೂ ಆಯ್ತು ನೋಡ್ರಿ ಗೌಡ್ರ, ಹಂಗ ಮಾಡ್ತೀನಿ.